ಬಾಹ್ಯಾಕಾಶದಿಂದ ಭೂಮಿಗೆ ಬಿದ್ದ ಬರೋಬ್ಬರಿ ಐನೂರು ಕೆಜಿ ತೂಕದ ಉಂಗುರಾಕಾರದ ವಸ್ತು, ಬೆಚ್ಚಿಬಿದ್ದ ಹಳ್ಳಿಗರು. ಕೀನ್ಯಾದ ಹಳ್ಳಿಯೊಂದರಲ್ಲಿ ಉಂಗುರಾಕಾರದ ಭಾರೀ ಕಸದ ತುಂಡು ಬಿದ್ದಿದೆ. ಮಾಹಿತಿಯ ಪ್ರಕಾರ ಡಿಸೆಂಬರ್ ಮೂವತ್ತರಂದು ಕೀನ್ಯಾದ ದಕ್ಷಿಣ ಭಾಗದಲ್ಲಿರುವ ಮುಕುನಿ ಕೌಂಟಿಯ ಮೂಕುಕು ಗ್ರಾಮದಲ್ಲಿ ದೊಡ್ಡ ಲೋಹದ ಉಂಗುರವು ಆಕಾಶದಿಂದ ಬಿದ್ದಿದೆಯಂತೆ. ಗ್ರಾಮದ ಜನರು ನೋಡಿದಾಗ ಈ ಉಂಗುರಾಕಾರದ ವಸ್ತು ರೆಡ್ ಹಾಟ್ ಆಬ್ಜೆಕ್ಟ್ ಉರಿಯುತ್ತಿತ್ತು. ಬಾಹ್ಯಾಕಾಶದಿಂದ ಬಿದ್ದ ಈ ವಸ್ತು ಬರೋಬ್ಬರಿ ಐನೂರು ಕೆಜಿ ತೂಕ ಹೊಂದಿದೆ. ಇದೇ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಆದ News Info Master Kannada ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಕೀನ್ಯಾದ ದಕ್ಷಿಣ ಭಾಗದಲ್ಲಿರುವ ಮುಕುನಿ ಕೌಂಟಿಯ ಮೂಕುಕು ಗ್ರಾಮದಲ್ಲಿ ಆಕಾಶದಿಂದ ದೊಡ್ಡ ಲೋಹದ ಉಂಗುರ ಬಿದ್ದಿದ್ದು, ಈ ಲೋಹದ ತುಂಡು ಸುಮಾರು ಎಂಟು ಅಡಿ ಎರಡು ಪಾಯಿಂಟ್ ಐದು ಮೀಟರ್ ವ್ಯಾಸವನ್ನು ಹೊಂದಿದೆ ಮತ್ತು ಸುಮಾರು ಸಾವಿರದ ನೂರು ಪೌಂಡ್ಗಳು ಐನೂರು ಕಿಲೋಗ್ರಾಂಗಳು ತೂಕವಿದೆ. ಆಕಾಶದಿಂದ ಬಿದ್ದ ದೈತ್ಯ ಕಬ್ಬಿಣದ ಉಂಗುರವನ್ನು ನೋಡಿದ ಸುತ್ತಮುತ್ತಲಿನ ಜನರು ಆರಂಭದಲ್ಲಿ ಭಯಭೀತರಾಗಿದ್ದರು. ಅದು ನೆಲಕ್ಕೆ ಬಿದ್ದಾಗ ಉರಿಯುತ್ತಿದ್ದರಿಂದ ಆತಂಕಗೊಂಡಿದ್ದರು. ಸದ್ಯ ಈ ಉಂಗುರದ ಚಿತ್ರ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಈ ಉಂಗುರದ ಮಾಲೀಕರು ಯಾರು? ಈಗ ಪ್ರಶ್ನೆ. ಆಕಾಶದಿಂದ ಬಿದ್ದ ಈ ಉಂಗುರ ಯಾರದ್ದು? ಅದು ಈ ನೆಲದಲ್ಲಿ ಬಿದ್ದ ಜಮೀನಿನ ಒಡೆಯನಿಗೆ ಸೇರಿದೆಯೋ ಅಥವಾ ಹಿಂದೆ ನೋಡಿದವನಿಗೆ ಸೇರಿದೆಯೋ ಎಂಬ ಪ್ರಶ್ನೆ ಉದ್ಭವವಾಗಿದೆ. ಆದರೆ ಈ ಎಲ್ಲ ಚರ್ಚೆಗಳ ಮಧ್ಯೆ ಆಕಾಶದಿಂದ ಬಿದ್ದ ಈ ಉಂಗುರವನ್ನು ಈಗ ಕೀನ್ಯಾ ಸರ್ಕಾರದ ಆಸ್ತಿ ಎಂದು ಘೋಷಿಸಲಾಗಿದೆ. ಅಗತ್ಯವಿದ್ದರೆ ಕೀನ್ಯಾ ಸರ್ಕಾರವು ವೈಜ್ಞಾನಿಕ ತನಿಖೆಗಾಗಿ ಯಾವುದೇ ದೇಶಕ್ಕೆ ಈ ಉಂಗುರವನ್ನು ನೀಡುವ ಸಾಧ್ಯತೆ ಇದೆ. ಪ್ರಸ್ತುತ ಈ ಉಂಗುರವು ಕೀನ್ಯಾ ಬಾಹ್ಯಾಕಾಶ ಸಂಸ್ಥೆಯಲ್ಲಿದೆ. ಕೀನ್ಯಾ ಬಾಹ್ಯಾಕಾಶ ಸಂಸ್ಥೆ ಈ ತ್ಯಾಜ್ಯವನ್ನು ವಿಮಾನದಿಂದ ಬಂದಿದೆಯೇ ಅಥವಾ ಬಾಹ್ಯಾಕಾಶದಿಂದ ಭೂಮಿಯ ಮೇಲೆ ಬಿದ್ದಿದೆಯೇ ಎಂದು ಕಂಡುಹಿಡಿಯಲು ಅಧ್ಯಯನ ನಡೆಸುತ್ತಿದೆ. ಕೀನ್ಯಾ ಬಾಹ್ಯಾಕಾಶ ಸಂಸ್ಥೆಯಿಂದ ಅಧ್ಯಯನ ಆರಂಭ. ಈ ಅವಶೇಷಗಳನ್ನು ಕೀನ್ಯಾ ಬಾಹ್ಯಾಕಾಶ ಸಂಸ್ಥೆ ಪಡೆದುಕೊಂಡಿದೆ. Harvard Smithsonian Center of ಆಸ್ಟ್ರೋಫಿಸಿಕ್ಸ್ನ ತಜ್ಞ ಮತ್ತು ಮರುಪ್ರವೇಶ ಟ್ರ್ಯಾಕರ್ ಜೋನಾಥನ್ ಮೆಕ್ ಡೋವೆಲ್, ಮರುಪ್ರವೇಶದ ಸಮಯದಲ್ಲಿ ಶಿಲಾಖಂಡರಾಶಿಗಳ ಮೇಲೆ ಶಾಖದ ಯಾವುದೇ ಸ್ಪಷ್ಟ ಪುರಾವೆಗಳಿಲ್ಲ. ಇದು ವಿಮಾನದ ಭಾಗವಾಗಿರುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ ಎಂದು ಹೇಳಿದ್ದಾರೆ. ಜಂಕ್ ಅಥವಾ ಪ್ಲೇನ್ ಭಾಗ? ಕೀನ್ಯಾದಲ್ಲಿ ಬಿದ್ದ ಈ ಭಾರೀ ರಿಂಗ್ ಗಾತ್ರದ ಉಂಗುರವು ಬಾಹ್ಯಾಕಾಶದ ಅವಶೇಷವೋ ಅಥವಾ ವಿಮಾನದ ಭಾಗವೋ ಎಂಬುದು ಈಗ ಪ್ರಶ್ನೆಯಾಗಿದೆ. ಬಾಹ್ಯಾಕಾಶ ಶಿಲಾಖಂಡರಾಶಿಗಳ ತಜ್ಞ ಡ್ಯಾರನ್ ಮೆಕ್ನೈಟ್, ಕೆಲವೊಮ್ಮೆ ಬಾಹ್ಯಾಕಾಶ ಶಿಲಾಖಂಡರಾಶಿಗಳನ್ನು ಕೆಲವು ತ್ಯಾಜ್ಯದ ದ್ರವ್ಯರಾಶಿಯಿಂದ ಮುಚ್ಚಲಾಗುತ್ತದೆ. ಇದರ ನಂತರ ಅದು ಸುಡುತ್ತದೆ. ಇದರ ನಂತರ ಯಂತ್ರಾಂಶವು ಮತ್ತೆ ಭೂಮಿಯ ವಾತಾವರಣವನ್ನು ಪ್ರವೇಶಿಸುತ್ತದೆ. ಏರೋಸ್ಪೇಸ್ ಕಾರ್ಪೊರೇಷನ್ನ ಆರ್ಬಿಟಲ್ ಮತ್ತು ರೀ ಎಂಟ್ರಿ ಡೆಬ್ರಿಸ್ ಸ್ಟಡೀಸ್ನ ಮರುಪ್ರವೇಶ ಡೇಟಾಬೇಸ್ಗಳನ್ನು ಬಳಸಿಕೊಂಡು ಬಾಹ್ಯಾಕಾಶದ ಆರಂಭಿಕ ತನಿಖೆಯ ಒಳಗೆ ಶಿಲಾಖಂಡ ರಾಶಿಗಳು ಎರಡು ಸಾವಿರದ ನಾಲ್ಕರಲ್ಲಿ ಉಡಾವಣೆಯಾದ ಅಟ್ಲಾಸ್ ಸೆಂಟಾರ್ ರಾಕೆಟ್ಗೆ ಸಂಬಂಧಿಸಿರಬಹುದು ಎಂದು ಸೂಚಿಸಿದೆ. ಒಟ್ನಲ್ಲಿ ಕೀನ್ಯಾದ ದಕ್ಷಿಣ ಭಾಗದಲ್ಲಿರುವ ಮುಕುನಿ ಕೌಂಟಿಯ ಮುಕುಕು ಗ್ರಾಮದಲ್ಲಿ ಆಕಾಶದಿಂದ ದೊಡ್ಡ ಲೋಹದ ಉಂಗುರ ಬಿದ್ದಿದ್ದರಿಂದ ಜನರು ಗಾಬರಿಗೊಂಡಿದ್ದಂತೂ ಸತ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ವಂದನೆ.